ತಡಿಯಾ, ತಡಿ ತಡಿ ತಡಿ, 2 ನಿಮಿಷ ಅಣ್ಣ. 1 2 ಬೆನ್ನ ಮೇಲೆ ಅಂತ ಬಾಲದ ಮೇಲೆ 1 2, ನಿಮ್ದು 3, ಅದು ಒಂದು 4 ಸೇಮ್ ಇದೆ ನೋಡಿ. ಕರೆಕ್ಟಾ? ಬಣ್ಣ ಹಚ್ಚಿದ್ದೀನಿ, ಇದು ಗುರ್ತ. ಹಾಕೋಣ. 1 2 3 4.
GDF Ganesh ಅವರು ಚೆನ್ನಾಗಿರೋ ಮರಿ ಕೊಡ್ತಾರೆ.
ಹಾಕೋಣ.
ಯಾ ತೋರ ಮರೆ ಗೊತ್ತಾಗತ್ ನಮಗ.
ಅಣ್ಣ ಪೇಂಟಿಂಗ್ ಹಾಕಿದ್ದೀನಿ, ಬಣ್ಣ ಹಾಕಿದ್ದೀನಿ, ಅರ್ಶಿನದ ಕಲರ್ ಬಣ್ಣ ಹಾಕಿದ್ದೀನಿ ನೋಡಿ. ಇವು 2 ಮರಿ ಹಾಕಿದ್ದೀನಿ, ಇನ್ನೊಂದು ಮರಿ ಬರ್ತಾ ಇದೆ ಅಣ್ಣ. ದೊಡ್ಡ ಇವು 3 ಮರಿ ಅದಾವೆ ಅಣ್ಣ. ಬಣ್ಣ ಹಚ್ಚಿದ್ದೀನಿ ನೋಡಿ. ಹಣಿಗೆ ಹಾಕಿದ್ದಣ್ಣ, ಹಣಿಗೊಂದು, ಬೆನ್ನಿಗೊಂದು, ಇದು ಒಂದು. ಆ ಕಡೆ ಇದು ಒಂದು ಹಾಕು ಫಸ್ಟ್. ನಮಸ್ಕಾರ ನಾವು.
ஹாய் ஹலோ ஃப்ரெண்ட்ஸ், எங்கள் ஊர் அத்திவெளி GDF channel Ganesha மூலிமா amingad குட்டிங்க வாங்கியிருக்கோம். எலகா குட்டிங்க 3 குட்டிங்க வாங்கி கொடுத்துருக்காங்க. அவங்க ரொம்ப நல்லா குட்டி வாங்கி கொடுத்துருக்காங்க. ரொம்ப க்யூட்டாக இருக்குது, ரொம்ப நல்லாவே இருக்குது. அதுக்கு முன்னே ஒரு 6 குட்டி வாங்கியிருந்தோம், அது ரொம்ப நல்லா இருக்குது. அதனால தான் அந்த 6 குட்டி வாங்கியிருக்க தொட்டு மறுபடியும் இந்த 3 குட்டி வாங்கியிருக்கோம். பாருங்கள், ரொம்ப நல்லா இருக்குது, க்யூட்டாக இருக்குது, குட்டிங்க சூப்பராக கூட இருக்குது. அதுக்கு முன்னே வாங்கின குட்டிங்க கூட காமிக்கிறோம் பாருங்கள் ஃப்ரெண்ட்ஸ். அதுக்கு முன்னே வாங்கியிருக்க குட்டிங்க இது, அது நல்லா இருக்குது பாருங்கள். அதுக்கு முன்னே குட்டி வாங்கினது இது போன வீக்கு.
அதனால் இந்த மறுபடியும் மூணு குட்டி வாங்கியிருக்கோம். இது கூட ரொம்ப நல்லா இருக்குது, ரொம்ப இருக்குது. கணேஷ் அண்ணாக்கு ரொம்ப thanks.
ನಮಸ್ಕಾರ ರೀ ಸೌಕರ್ಯ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. Kerur ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. Almost market full ಐತ್ರಿ. ಆಮೇಲೆ ನಮ್ದು ಶ್ರಾವಣದಲ್ಲಿ ಮರಿ ಆಲ್ಮೋಸ್ಟ್ ಕಮ್ಮಿ ಇರ್ತಾವ್ರಿ, ರೇಟ್ ಕಮ್ಮಿ ಇರ್ತಾವ, ಆದ್ರೆ ಸೆಲೆಕ್ಷನ್ ಮರಿ ಸಿಗೋದಿಲ್ಲ, ಎಲ್ಲ ಕಟ್ಟಿಂಗ್ ಮಾಲ್ ಇರ್ತಾವ. ಬರ್ರಿ ಪೂರ್ತಿ ವಿಡಿಯೋ ನೋಡೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣಂತೆ. ಅಣ್ಣ, ಇದು ಕರೆ, ಇದು ಒಂದು ಬಿಳೆ ಮರಿ, ಡಬಲ್ ಜಿ ಅಂತ ಹಾಕಿದ್ದೀನಿ. ಇದು ಒಂದೇ ನಿಮ್ಮ ಕರೆ ಮರಿ, ಡಬಲ್ ಜಿ. ಎಷ್ಟಲ್ಲಣ್ಣ ಸೊಕರ? ಎರಡು ಎರಡು ಎರಡಲ್ಲ, ಅದ ಅಲ್ಲ ಹಚ್ಚಿಲ್ಲ, ಇದು ಅಲ್ಲ ಹಚ್ಚಿದ್ದು. ಏನು ಹೇಳಿರಿ ವ್ಯಾಪಾರ ಇದಕ್ಕೆ? 28. ಏನಾರ ಐತೇನ್ರಿ 20ರೊಳಗ? 20ರೊಳಗ ಏನಾರ ಐತಿ ವ್ಯವಹಾರ? ಇಲ್ಲ. ಇದ ಹಾಲಲ್ಲ. ಇದಕ್ಕೇನು ಹೇಳಿರಿ? 24. ಯಜಮಾನ್ರ ಒಂದ್ ಸ್ವಲ್ಪ ಸರಿ ರೀ. ಏನ್ ಹೇಳಿರಿ ವ್ಯಾಪಾರ? ಹೇಳಣ್ಣ, ಎಷ್ಟಲ್ಲ, ಏನ್ ವ್ಯಾಪಾರ? ಎರಡಲ್ಲ ವ್ಯಾಪಾರ ತಗೊಂಡ್ರೆ ಎಷ್ಟಕ್ಕೆ ರೀ? ರೀಸೇಲ್ ಮಾಡ್ಯಾರ ನೀವು? ರೀಸೇಲ್ ಅಣ್ಣ, ಇಲ್ಲಿ ಬಿಡ್ರಿ, ರೇಟ್ ಹೇಳ್ಬೇಡ. ವ್ಯಾಪಾರ ಮಾಡೋರ್ರಿ ಅವ್ರು, ರೇಟ್ ಹೇಳಂಗಿಲ್ಲ. ಎರಡಲ್ಲಿ ಮರಿ ಒಳ್ಳೆ ಚೆನ್ನಾಗದ, ಗಡ್ಡೆ ಆಗದ, ತುಂಬ ಚೆನ್ನಾಗದ. ಮರಿ ನೋಡ್ರಿ ಹೆಂಗೈತಿ, ಒಳ್ಳೆ ಸೈಜ್ ಮರಿ, ಸಣ್ಣ ಕಿವಿ, ಜವಾರಿದಾಗ ಐತಿ, ಒಳ್ಳೆ ಹೈಟ್ ಅಂತ. ಯಾರ್ದನ ಮರಿದ? ನಿಮ್ದೇನ? ವ್ಯಾಪಾರ ಆಗೈತೆ ಇಲ್ಲ? ಕೊಡದ ಎಷ್ಟಕ್ಕ? 18,000. ಕೊಡದ 14.5.
ಯಾರಿಗಾದ್ರೂ ಮರಿ ಬೇಕಾಗಿದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ತುಂಬ ಚೆನ್ನಾಗಿದೆ. ಸಣ್ಣ ಕಿವಿ, ಹೈಟ್, ಲೆಂತ್, ಕೊಂಬು ನೋಡ್ರಿ, ಒಳ್ಳೇದು. ಎಳಗಾದಾಗ ಜವಾರಿ ಬರುತ್ತೆ ನೋಡ್ರಿ. ಸಣ್ಣ ಕಿವಿ ನೋಡ್ರಿ. ಈ ಮರಿಗೆ ಫುಲ್ಲ ಸಣ್ಣ ಮರಿ.
18.5 ಆದ್ರೂ ಕೊಟ್ಟಿಲ್ಲ ಅಣ್ಣ.
ಮರಿ ಕುರಿ ಅಣ್ಣ ಅದ. ಎಷ್ಟಕ್ಕೆ ಕೊಡತ್ತಾರ, ಎಷ್ಟಕ್ಕೆ ಕೇಳತ್ತಾರ?
ಅವ್ರದ್ದು 19 ರೀ, ಅವ್ರದ್ದು 16.
ಇವ್ರದ 19, ಇವ್ರದ 16. ಅಣ್ಣ, ಮರಿ ವ್ಯಾಪಾರ ಆಗಿದೆ? ಏ ಅಣ್ಣ, ನೀನು ಗಡ್ಡಕ್ಕೆ ಚೆನ್ನಾಗೈತೆ ನೋಡ್ರಿ. ರೀಸೇಲರ್ ಅವರು, ಹಾವೇರಿ, ರಾಣೆಬೆನ್ನೂರು.
ನಾನು
ರೇಟ್ ಹೇಳಲಿಕ್ಕೆ ಆಗೋದಿಲ್ಲ. ಮರಿ ಮಾತ್ರ ತುಂಬ ಚೆನ್ನಾಗಿದೆ. ನಿಮ್ಮ ಹಾವೇರಿ, ರಾಣೆಬೆನ್ನೂರು ಕಡೆ ಬರ್ಬೋದು ನೋಡ್ರಿ ಮರಿ.
ಬಿಳೆ ಮಕ ಕೆಳಗಿಂದ.
ತಳಗಿಂದ ತಳಗಿಂದ ಬಿಳೆ ಮಕ್ಕ.
ಅಲ್ಲಿ.
ಬಲ ಮರಿ.
ಹೋಗಿ ಅಲ್ಲಿ. ಏನ ಬಂದ್ ಇನ್ನೊಂದ್ ಯಾರು ನೋಡ್ಕೊಂಡ್ ಬರ್ತಾನೆ ಏನ ಅಲ್ಲಿ ಹನುಮಂತ ನೋಡ್.
ಏನು ಹೇಳಿ ಅಣ್ಣ ವ್ಯಾಪಾರ?
42.
42. ಎಷ್ಟಲ್ಲ? ನಾಲ್ಕಲ್ಲು. ಇದು ನೋಡ್ರಿ, ಇನ್ನೂ ಮಟ್ಟ ವ್ಯಾಪಾರ ನಡೆದೈತೆ ಇದು ಮರಿ. ನಾಲ್ಕಲ್ಲಿಂದ ಮುಗ್ದಿಲ್ಲ ಅಣ್ಣ ಇನ್ನೂ ವ್ಯಾಪಾರದ. ಇನ್ನೂ ನಾಲ್ಕಲ್ಲಿಂದ ಹಿಡ್ಕೊಂಡು ಕುಂತೀರಿ. 40 ಸೌಕಾರ ಕಡಿಮೆ ಮಾಡಿಲ್ಲ. ಎಷ್ಟಲ್ಲ ಅಣ್ಣ ಇದೆ? ಏನು ಹೇಳಿರಿ? 35. ಯಾವ ಊರ್ದಣ್ಣ ಇದು? amingad. ನಮ್ಮೂರೇ. ಈ ಸೌಕಾರ ಏನು ಹೇಳಿ, ಹುಲಿ ಹಿಡ್ಕೊಂಡು ನಿಂತಿಯಲ್ಲ. 40. ಎಷ್ಟಲ್ಲ? ಆರಲ್ಲು. ಗಡ್ಡೆಗೆ ನೋಡ್ರಿ ಹೆಂಗೈತೆ, ಆರಲ್ಲು.
ಯೂಟ್ಯೂಬ್ ಮಾಡೋಣ ಸರಿ ಇದೆ.
ಎಷ್ಟು ಕೇಳ್ಯಾರ ಅಣ್ಣ ಇದು? ಸೌಕಾರ ಎಷ್ಟು ಕೇಳೋಗ್ಯಾರ?
35
35ರ ತನಕ ಕೇಳ್ಯಾರ. ಅಣ್ಣ, ಹಾಲಲ್ಲ ಏನು ವ್ಯಾಪಾರ? 28.
ಚೆನ್ನಾಗದ. ಎಷ್ಟು ಕೇಳತ್ತಾರಣ್ಣ? 20ಕ್ಕೆ ಕೇಳತ್ತಾರ. ಯಾರು ಕೇಳತ್ತಾರ? 20ಕ್ಕೆ ಕೇಳತ್ತೀರಣ್ಣ ನೀವ? ಹೆಸರಣ್ಣ? ಯಾವ್ರು? ಯಾವ್ರು? ಬದಾಮಿ. ಎಷ್ಟು ಕೇಳಿದಣ್ಣ? 20ಕ್ಕೆ ಕೇಳಿರ, ಒಳ್ಳೇದು. ನಿನ್ನ ಹುಲಿ ತಗೊಂಟಿಯಲ್ಲ ಸೌಕರ್ಯ. ಎಷ್ಟಲ್ಲದೆ? ನಾಲ್ಕಲ್ಲು. ಸ್ವಲ್ಪ ಸರಿಯಲ್ಲ. ಏನು ಹೇಳಿರಿ ವ್ಯಾಪಾರ? 50? ಎಷ್ಟು ಕೇಳ ಹೊಂಟಾರ? 40. 30ರ ಒಳಗೆ ಏನಾರ ಐತೆ ವ್ಯಾಪಾರ? 30ರ ಒಳಗೆ ಏನಾರ ಐತೆ? ಇಲ್ಲ. ಬಿಳಕಾಲ ಐತೆ ನೋಡ್ರಿ, ಹಂಚಿಕ್ ಮರಿ. ಹಾಲಲ್ಲ ಏನು ಸೌಕರ್ಯ ಅದ? ಹಾಲ ಒಂದು ಹಲ್ಲು ಕಡಿಮೆತೇನ್ರಿ? ಏನು ಹೇಳಿರಿ ವ್ಯಾಪಾರ? 25. ಯಾರು ಕೇಳತ್ತಾರೇನ್ರಿ? ಎಷ್ಟಕ್ಕ? 19 ಕೇಳತ್ತೀರಿ ಸೌಕರ. ಯಾರ್ದೆಲ್ಲ ಮರಿದೆ ನಿಮ್ದ? ಎರಡು ಎಷ್ಟಲ್ಲ? ಎರಡು ಎಂಟಲ್ಲ. ಕೊಡುದೆ 60 ಜೋಡಿ. ಏನೋ ಗುಂಪು ಹಾಕ್ಯಾರ ನೋಡ್ರಿಲ್ಲ. 22ಕ್ಕೆ ಕೇಳಿದ್ರೆ ಕೊಟ್ಟಿಲ್ಲ ಅಂತ ನೋಡ್ರಿ. 24ಕ್ಕೆ ಅಂದ್ರೆ ವಯನಾತರ.
ಎಲ್ಲಿದಾನ ಬತ್ತಿ ಇಲ್ಲ
ಮರಿ ವ್ಯಾಪಾರ ಆಗೈತೆ ನೋಡ್ರಿ,
ಏ ಬ್ಯಾಡ ನಡಿ.
ವ್ಯಾಪಾರ ಆಗೈತಿ. ಮೂರು ಮರಿ ತೊಗೊಂಡೋದ್ರು ನೋಡು. ಏನ ಏನು ಹೇಳಿ ವ್ಯಾಪಾರ? 31,000. ಎಷ್ಟಲ್ಲ ಐತ್ರಿ ಅದು? ಈಗ ಎರಡಲ್ಲ ಐತಿ. 21 31. ಬರೀ ವ್ಯಾಪಾರ ನಡ್ಸಾತ ನೋಡಿ ಈ ಸಾಹೇಬ್ರ ಸಾವ್ಕಾರ.
38 ಇಲ್ಲ ನಿಮ್ದು 38 ಇಲ್ಲ, ಅವ್ರದ್ದು 30 ಇಲ್ಲ ನೋಡಿ. ಯಾವಾರ ನಾವ್ ಇದ್ದಿದ್ದು ಹೇಳ್ಬಿಡ್ರಿ ಸುಮ್ಮನೆ. ನೀವೇನು ನಮಗೆ ತಲುಪಲ್ಲ, ಅವ್ರಿಗೆ ತಲುಪಲ್ಲ ಯಾವಾರ.
ನಾನು.
ಸುಮ್ಮನೆ ಅಪ್ಪ ಅವ್ರು ಮೇಸಕ್ ಹೋಯ್ತಾರಂತ ಏನೋ ಹುಡುಗರು. 4,000 ಬಿಡುದು, 4,000 ಕೊಡ್ರಿ ಏನಾರ ನೋಡಿ.
ಏಟ್?
40ಕ್ಕಾದ್ರೆ ಮರಿ ಕೊಡ್ತೇನೆ. ಎಷ್ಟಲ್ಲ ಅಣ್ಣ ಅದ? ನಾಲ್ಕಲ್ಲು. ಸ್ವಲ್ಪ ಸರಿ ಅಣ್ಣ, ನಾಲ್ಕಲ್ಲು ಮರಿ. ನೀವು ಬಿಡೋಣ, ಅವ್ರು ಹಿಡ್ಕೊಂತಾರೆ ಬಿಡ. ಹಾಂ, ಒಳ್ಳೆ ಸೈಜ್, ಹೈಟ್ ಎಲ್ಲ ಅಂತ ಮಸ್ತ್ ಐತೆ ನೋಡ್ರಿ ಮರಿ. 40,000 ರೂಪಾಯಿ ಕೇಳಾರ ನಾಲ್ಕಲ್ಲು ಮರಿ. ಅವ್ರು ನಾಲ್ಕು ಬಿಡು ನಾಲ್ಕು ಬಳ್ಳು ಇದು ಬಿಡ ಅಂತಂದ್ರೆ ಎಷ್ಟು? 36ಕ್ಕೆ ಕೇಳಿದ್ರಣ್ಣ? ಹಾಂ ಹಾಂ ಹ್ಞೂ, ಚೆನ್ನಾಗದ ಮರಿ, ಒಳ್ಳೆ ಸೈಜ್, ಹೈಟ್ ಎಲ್ಲ ಅಂತ ಭಾರಿ ಐತೆ ನೋಡ್ರಿ ಮರಿ. ಸುಕರ ಎಷ್ಟಲ್ಲದ? ಎರಡಲ್ಲ? ಹೆವಿ ಐತಲ್ಲಣ್ಣ. ಏನು ಹೇಳಿರಿ ವ್ಯಾಪಾರ? 40,000.